ಒಂದೇ ತಿಂಗಳಾಗಿದ್ದು. ಅಲ್ಲಂಗ ಇವ್ರಿಗೆ ಗೊತ್ತಾದ್ರೆ ಸುಮ್ಮನೆ ಇರ್ತಾರೇನ್ರಿ? ಅಲ್ಲ ಕಣ್ರ, ನೀವೇನು ತಿಳ್ಕೊಂಡ ಅಂದ್ರೆ ನಂದು ಉಂಗುಷ್ಟದ ಮೆಟ್ ತುಂಡ ಅಂತಾರೆ. ಎಂತ ಮಾಡಿದ್ರ? ಒಂದ್ ಜೊತೆ ಮೆಟ್ ತಂದ್ಕೊಡ್ರ, ಆಯ್ತಾ? ಹಾ, ಅದೇ ಬಾ, ಹುಷಾರಿದ್ದೀರಾ? ಮಾವ ಹುಷಾರಿದಾರಣ್ಣ?
ಎಲ್ಲ ಹುಷಾರು.
ಮಕ್ಳು, ಸೊತ್ತಿಕ್ಳು, ಮೊಮ್ಮಕ್ಳೆಲ್ಲ ಹುಷಾರಿದಾರಣ್ಣ?
ಎಲ್ಲ ಹುಷಾರು.
ಹಾ, ಅಲ್ಲ ಕಣೆ, ಪೆಟ್ ಕುಯ್ದ್ರಣ್ಣ. ನಮ್ಮದು ಹೊಣ್ಣಾಗಿದೆ ಅಂದ್ರೆ ನೇರ್ಲ ಹಣ್ಣಾದಂಗೆ ಹೊಣ್ಣಾದ್ರೆ ಹೆಂಗ್ ಕುಯ್ಯೋದು ನೋಡ. ಒಂದು ಮಂಗನ ಕಾಟ ನೋಡು. ನಾನು ನಾಯಿ ಕರೆದು ಕುರೋ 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 ಅಂತ. ಆ ಮೂಟೆಗಡೆ ಒಂದು ತಟ್ಟೆ ಅನ್ನ ತಿಂದು ಹಿಂದ್ಗಡೆ ಎರಡು ಹೆಜ್ಜೆ ಹಾಕ ಬರೋದು. ನಾನು ಅನ್ನ ತಿರ್ಗಾಕೋ ಮನೆಗೆ ಹೊತ್ತು ಓಡೋದು. ಅಲ್ಲಿ ನೋಡಿದ್ರೆ ಒಂದೊಂದು ಸೇರಕ್ಕೆ ಅನ್ನ ಮಾಡಿ ಹಾಕ್ತಿ ಅಂತ ಇವ್ರು ಬಾಯಿ ಬಂದಂಗೆ ಬೈದು ಬೈದು. ನಾನು ಆದ್ರೂ ಪಾಪ ಮೂಕ್ ಪ್ರಾಣಿ ಅಲ್ಲ, ಅದು ಜಾಸ್ತಿ. ಹಂಗೆ ಮಾಡಿ ಹಿಂಗೆ ಮಾಡಿ ನೋಡ್ತೀನಿ ಅಲ್ಲ. ಅಮ್ಮ, ಕಳ್ಳು ಬಣ್ಣದ ಹುಂಜಿತ್ತಲ್ಲ ನಮ್ದು, ಚಂದ ಐತೆ ಕಣೆ ಭಾಗ್ಯ, ಚಂದ ಐತೆ ಅಂದ್ರೆ ಹಂಗ ನಾನು ತಡ ಒಗ್ಗೆ ಹಾಕಿ ಪಂಜರಳಿ ಬಿಟ್ಟಿದ್ದೆ. ನಿನ್ನೆ ಬೆಳಿಗ್ಗೆ ಎದ್ದು ನೋಡ್ತೀನಿ, ನರಿ ಹೊತ್ಕೊಂಡು ನಡೀತಿ. ಅಲ್ಲ, ಹಂಗಾರೆ ಅದಕ್ಕೆ ಮುಂಡೆಗಡೆ ನಮ್ಮನಿಂದ ಹುಂಜನೆ ಬೇಕಿತ್ತ? ನಾಯಿ ಸಾಕಿ ಅದಕ್ಕೆ ಅನ್ನ ಹಾಕಕ್ಕಿಂತ ತಪ್ಪಗಿರೋದು ಒಳ್ಳೇದಲ್ಲ. ವಸಂತಿಯಮ್ಮ, ಏನ್ರ ಹುಷಾರಿದ್ದಾರೇನ? ಮನಪ್ಪ ಆರಾಮಿದ್ದಾರಾ? ಓ ಅನಿತಾ, ಸುಮಿತ್ರಾ, ಪೂರ್ಣ, ಸಾಧ್ವಿನಿ, ಮಲ್ಲಿಕಾ, ಶೀಲ, ಅಲ್ಲ ಎಂತ ಚಂದ ಕಾಣ್ತಿದ್ದೀರ್ರೆ. ಎಂತ ಗೌಡ್ತೀರಿ ಫಂಕ್ಷನ್ಗೆ ಬಂದಿದ್ರಂದ್ರೆ?